Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ. ನಾನು ಶೇರ್ ಮಾಡ್ಕೊಂಡಿರೋ ಅಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಈಗ. ಸೊ ನೋಡ್ರಿ, ಈಗ ನಮ್ಮ ಚಿನ್ನಿ ಅಂತೂ ಮಾಮನ ಜೊತೆ ಮಸ್ತ್ ಜೋರು ಆಟ ಆಡಕ್ಕಂತಾಳ. ಸೊ ಆಕಿಂದು ಇನ್ನು ಸ್ನಾನ ಮಾಡ್ಸಿಲ್ಲ ಜಳಕ, ಈಗ ಮಾಡ್ಸೋದೈತಿ. ಆಕಿ ಜಳಕ ಮಾಡ್ಸೋದಂತನ ಸಿಕ್ಕಾಪಟ್ಟೆ ಖುಷಿ ನೋಡ್ರಿ. ಇವಾಗ ದೊಡ್ಡ ಹೇಗಳಲ್ಲ, ಹಿಂಗ ಕಾಲ್ ಮ್ಯಾಗ ಹಾಕೊಂಡದು ಎರಿದು ಜಳಕ ಮಾಡ್ಸೋದು ಆಗಂಗಿಲ್ಲ, ಉಣುಂತಾಳ. ಸೊ ಎಣ್ಣೆ ಹೆಚ್ಚಿರ್ತದಲ್ಲ, ಹಿಂಗೆ ಜಾರಿ ಬೀಳ್ತಾವನು ಅಂಜ್ಕಿ. ಸೊ ಪುಟ್ಟ ಕುಂದ್ರಿಸಿ ಜಳಕ ಮಾಡಿಸ್ತೀವಿ. ಏನೋ ಒಂಥರ ಖುಷಿ ಆಕೆಗೆ. ಸೊ ನೋಡ್ರಿ, ಬ್ಲಾಗ್ನಾಗ ಪೂರ್ತಿಯಾಗಿ ಗೊತ್ತಾಗ್ತೈತಿ. ಎಲ್ಲೂ ಸ್ಕಿಪ್ ಮಾಡ್ಬೇಡ್ರಿ, ಎಂಡ್ ತನಕ ವಾಚ್ ಮಾಡ್ರಿ.
ಅನಿತಾ ನೋಡು.
ಇಲ್ಲಿ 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 ಇಲ್ಲಿ.
ಆ ಕಡೆ ಲಕ್ಷ ಹೋಗ್ಬೇಕು ಆಕಿಗೆ.
ಇಲ್ಲಿ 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 ಇಲ್ಲಿ. ಓಯ್. ಇಲ್ಲಿ ಇಲ್ಲಿ.
ಆಕೆ ಫೋನ್ ತೋರ್ಸ. ಹಾಂ, ನೋಡಿಲ್ಲ ನೋಡು, ನೋಡಿಲ್ಲ ನೋಡು, ನೋಡಿಲ್ಲ.
ಹಾ. ಇಲ್ಲ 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 ಇಲ್ಲ.
ಓ ನೋಡ್ತೀರಿ, ಮಾಮನ್ ಮ್ಯಾಗ ಕುಂತೀರಿ. ಆ
ಓಯ್.
ನನ್ ನೋಡಕತ್ತ ಇಲ್ಲಿ ನನ್ನ ನನ್ನ
ಚಿಕ್ಕಮ್ಮ ಅಂದ್ರ ಖುಷಿ ಕುಣದೇ ಆಡ್ತಾಳ.
ನೋಡಲ್ಲಿ ನೋಡಲ್ಲಿ.
ಇಲ್ಲಿ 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 ಮುಂದೆ ಫೋನ್ ನೋಡ ಪಾನಿಗೆ.
ನೀನು ಕೂಲಿ ಹಿಡಿಕೆ ಜಗ್ಗ.
ಇಲ್ಲ ನೋಡಿ, ಬರೀ ಅಳುದನ ಆತಿವತ್ತಕ್ಕಿದ ಜಾಗ ಮಾಡುವಾಗ.
ಒಂದ್ಸರಿ ಪೇಮೆಂಟ್ ಸ್ಲಿಪ್ ಕೊಟ್ಟಿಲ್ಲ ಅಲ್ಲೇ ಬರ್ತದ.
ಬುಡಕ್ ಹಾಕು.
ಪಚ್ಚರಿಲ್ಲ. ಶೋಣದೈತಿ ಬಂಗಾರ ಗುಂಡಿ, ಶೋಣದೈತಿ ಶೋಣದೈತಿ.
ಊಟ ಮಾಡ್ಕೊಂಡು ಊಟ ಮಾತ್ರ ಮಾಡ್ಬೇಕು.
ಹ್ಮ್ ಹಂಗೆ ಹಾಕೋರ, ಹಂಗೆ ಹಾಕೋ ನಾ ಗುಂಡಿ ಹಂಗಂತ ಅವಳು. ಅತ್ತೆ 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 ಅತ್ತೆ. ಏ ಆಕಿ ಬಾರಿ ನೋಡ್ಬೇಕೀ ಆಟ ಆಡೋ ಮುಂದಾಗ ಏನ್ ಚಂದ ಆಡ್ತಿರ್ತಾಳ.
ಹ್ಮ್.
ಬಂತ್ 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 ಬಂತ್. ಅತ್ತೆ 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 ಹೋತು, ಎಲ್ಲಾನು ಹೋತು. ಹೌದು ಹೌದು.
ನೋಡಕಿಲ್ಲ.
ಬಾ.
ಹಂಗೆ ಹಾಕೊಂಡ್ ಬರ್ತೀನಿ ತಡಿಯ ಮಾಮ,
ಮಾಡ್ಯಾರ ನೋಡಕಿ.
ಎಲ್ಲೇ
ಹಂಗೆ ಹಾಕೊಂಡ್ ಬರ್ತೀನಿ ತಡಿಯ ಮಾಮ. ಹಾ
ಕೋಟ ನೋಡು ಬಣ್ಣ ಹೇಗತ್ತ.
ಹ್ಞೂ ನಿಂದನ ಅದ ಸೆಟಫಿಲ್ ಯಾರ್ದು ಲೋಷನ್ ಏನಿದೆ ನೋಡು ನೋಡು ನೋಡಲ್ಲಿ. ಹ್ಞೂ ಕೊಡ್ತೈತಿ ಕೊಡ್ತೈತಿ, ಹಾಂ ಕೊಡ್ತೈತಿ ಕೊಡ್ತೈತಿ, ಹಾಂ ಕೊಡು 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 ಕೊಡು.
ಹೊಸ ಡ್ರೆಸ್.
ಮಾಯಿಶ್ಚರೈಸರ್ ಅಂತ ಐತಿ ಕೆಳಗೆಲ್ಲ.
ನೋಡಿ ಹೆಂಗ್ ಮಾಡ್ತಾವ ಕೊಡ್ಲಾರ್ದಕ್ಕ.
ಹಂಗ ನೋಡಿ.
ಮಜ್ಜಿಗೆ ಮಾಡೈತಿ ಇವತ್ತ.
ಹ್ಞೂಲಮ್ಮ.
ಆನ್ಲೈನ್ದಾಗ.
ಗಂಗಾ ತಗೋ ಏನ ಮ್ಯಾಗಿಂದ.
ಚಡ್ಡಿ ಹೊಸದ.
ಬೇಕನ ಅದ ಚಡ್ಡಿ ಕೊಡ್ರಿ.
ಮ್ಯಾಗಿದ್ವಲ್ಲ ಅನ್ವಿತಾ.
ಏನು?
ಚಡ್ಡಿ.
ಒಂದ್ ಒಗೆ ಕೊಟ್ಟೈತಿ, ಒಂದ್ ಅಲ್ಲೇ ಟಾಯ್ಲೆಟ್ ಅಲ್ಲೇ ಪೂಜೆ ಆಗಾಕತ್ತೈತಿ.
ಹ್ಮ್
ಒಗ್ಯಾಕಿಡ್ಬೇಕು ಮತ್ತ.
ಎರಡದಾವು ಹೊಸ ಡ್ರೆಸ್.
ಹ್ಮ್ ಹ್ಮ್
ಇದು ಬ್ಯಾಡನ ಈಗ?
ತಿನ್ನಕ್ ಬೇಕು ಇದು ಇದು ತಿನ್ನೋದಲ್ಲ ನಾನು ತಿನ್ನೋದಲ್ಲ.
ಇದು ಬ್ಯಾಡನ ಇದು? ಇದು ಬೇಕತ್ತನ ಈಗ?
ಇದನ್ ತಿಂದ್ರ
ಮಾಮಾನಿದೆ ಪಿಕ್ಕಿ.
ಏನ್ ಬೇಕು ಹೇಳು.
ಓಕೆ ಓಕೆ ಓಕೆ.
ಅದು ಕೊಡೋದಿತ್ತಂದ್ರೆ ಕೊಡ್ತೀನಿ ನಾನು.
ಎಲ್ಲಿಟ್ರಿ ಅವನು? ಅಬೆ,
ಅದು ಕೊಡು ನೀನು.
ಹ್ಞೂ, ಕುಡು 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 ಕುಡು.
ಎಲ್ಲಿಟ್ರಿ?
ಯಾಕ ಯಾಕ?
ಯಾಕೋ, ಎಲ್ಲಿಟ್ರಿ ಅವನು? ಸಕ್ರೆ ಸಕ್ರೆ.
ಯವ್ವ, ಹೆಂಗ ಆಟದ.
ಹ್ಮ್.
ಮತ್ತ ಹಂಗ ಅದು ಅವ್ರು ಹಚ್ಕೊಳಲ್ಲ, ಅವರು ಒಳ್ಳಾಡ್ತಾರ ಅವ್ರು.
ಯಾವನ?
ಹ್ಮ್ ನೋಡಕ್ಕಿ ಮತ್ತೆ ತಂಗಿಗೆ ಹಚ್ಕೊಂಡ.
ಹೂಲ. ಹ್ಞೂ
ಮಲ್ಲ ಇನ್ನು ಮುಂದೆ ಆಗ್ಯಾವನ.
ಹ್ಮ್ ಉಬ್ಬಿಗೆ ಹತ್ತದ ಬಿಟ್ಟಿವಲ್ಲ.
ಯಾವಾಗ ರೊಟ್ಟ ಹಚ್ತೇನೆ, ದಿನ ದಿನ ಹಚ್ಚಿದೆ.
ಏ ವಂಡಿ ಕಡಿಗೆ ಹಚ್ಕೊಂಡಾಗತೈತಿ ಇದ.
ಎಲ್ಲದ ಸಿಂಗ ಆಯನ.
ಪೌಡ್ರ ಸಣ್ಣ ಹಚ್ಕೊಂಡಾಗತೈತಿ ಇದು. ಗುಂಡು ಮರಿ ಶಾಣ ಆತ ಇದ್ರದ.
ಮಮ್ಮಿ, ಆ ಒಬ್ರೊಬ್ರು ಇಲ್ಲ ಹಚ್ತಾರಲ್ಲ.
ಶಾಣ ಆತು, ಎದುರು ಆಗಬಾರ್ದು ಅಂತೇಳಿ ಹಚ್ಚ.
ಇಲ್ಲ. ಚಿಕ್ಕಮ್ಮ ಹಚ್ಚಂಗಿಲ್ಲ.
ಇಷ್ಟು ಸಾಕಿ.
ಮಲ್ಲ ಇಂದ.
ಮೊದ್ಲ ಚೀಲ್ ಸಣ್ಣಕ್ಕಿದ್ದಾಗ
ಆ.
ಹ್ಞೂ
ಸಣ್ಣಕ್ಕಿದ್ದಾಗ ಚೀಲ ಅಲ್ಲಿ.
ತಿನ್ನು ಇಲ್ಲ.
ಹ್ಮ್.
ಹಾ, ಈಗ ತಿಂತಿಲ್ಲ.
ಹ್ಮ್ ಶಾಣ ಆತಿದ್ರ, ಶಾಣ ಆತಿದ.
ಹಾ,
ಹ್ಮ್ ಈಚೆ ಕಡೆ ಕಾಲು.
ಎದಕ್ಕೆಲ್ಲಾಗಸ್ತೀಯ?
ಹ್ಮ್ ಬಲಕ್ಕ ಆತದು.
ಹ್ಮ್ ಹಚ್ಚ.
ಅದ್ರಾಗ ಇಂಪಾರ್ಟೆಂಟ್ ಇದ್ದಿದ್ದು.
ಕೊಡ್ತಾನ ಕೊಡ್ತಾನ ಇರು.
ಹಂಗ್ ಮಾಡ್ತಾವ ನೋಡು. ಕಾಲಿಗೆ ಹಚ್ಚ,
ಕೊಡಕತ್ತೀನಿಲ್ಲ.
ಚೀಲ.
ಕಾಲಿಗೆ ಹಚ್ಚಕತೈತಿನ.
ತಿನ್ಬೇಕು ಅದ ಒಂದು ತಿನ್ಬೇಕು, ನಾಲ್ಕು ತಿನ್ಬೇಕು ಅದ ಒಂದು.
ನಮ್ಮ ಚಿನ್ನಿ ರೆಡಿ ಆದ್ ನೋಡ್ರಿ. ಅಲ್ಲಿ ನೋಡಿ, ಅಲ್ಲಿ ನೋಡ್ರಿ. ಇದು ವ್ಯೂವರ್ಸ್ ಹಾಯ್ ಮಾಡ್ಬಾ ಇಲ್ಲಿ. ಹ್ಮ್ ಹಾಯ್ ಅಂತ ಹೇಳ. ಇಲ್ಲಿ ನೋಡ್ತೀನಿ. ಹಾಯ್ ಫ್ರೆಂಡ್ಸ್, ನನ್ನ ಶಾನಾತ್ ನೋಡ್ರಿ ಅನ್.
ಶೈಲಿ ಮಾಡಿದಲ್ಕಿನ್ನ.
ಅನ್ವಿತಾ,
ಟೂರ್ ಹಾಕಳಕ್ಕೆ ಟೂರ್ ಈಗ.
ಯಾವಾಗ ಅನ್ವಿತಾ, ಪಾತ್ರೆ ತೊಳ್ಕೊಂಬಂದಿ?
ಉಜ್ಜು ಉಜ್ಜು
ಯಾವುದು?
ಟು ಟು ಟ
ಅವ ರೊಟ್ಟೆ ಹಚ್ಕೊಂಡ್ ತಿಂತ ಅಂತ ಯಾರಿಗ ಇಷ್ಟ.
ಬಾ ನಿಂದರ.
ಟ ಟ ಟ ಟು.
ಆಕಿ ಇದ್ದಿದ್ದ ಬಾರಿಸಿ ಬಿಡಾಕಿ.
ನಮಗೆ ರೊಟ್ಟಿ ಕೊಡ ಅನ್ನೋದು.
ನೀನ ಅನ್ನೋದು, ನೀನ್ ನೀನ ಅನ್ನೋದು. ಹಾಂ,
ಇದು ಎಂತ?
ಬೆನ್ನಿ ನಿಮ್ಗೆ ರೊಟ್ಟೆ ಹಚ್ಕೊಂಡ್ ತಿನ್ನಾಕ.
ನೀನ ಅನ್ನ. ಹಾಂ, ಅದೇ.
ಬಿಸಿ ರೊಟ್ಟಿ.
ಬಿಸಿ ರೊಟ್ಟಿನ ಮಾಡಿರೋದು.
ಯವ್ವ, ಗಂಡ್ಲು ಚುಚ್ಕೊಂಡಿ ಯವ್ವ ಚಿನ್ನಕ್ಕ.
ಅಮ್ಮಗೆ ಏನ್ ಮಾಡ್ತೀರಿ? ಒಪ್ಪತ್ತಂತ ಅಮ್ಮ.
ಹಾಂ.
ಉಪ್ಪಿಟ್ಟು ಮಾಡಿ.
ಹಾಕಿ ಕೊಡು, ದಾಣಿ ಹಾಕಿ ಕೊಡು, ದಾಣಿ.
ಬಾ.
ಹ್ಮ್
ಅನ್ವಿತಾ
ಏನೈತಿ?
ಬಾ ಬಾ ಬಾ
ಹಾಲು ಒಂದು.
ಹಾಲು ಸಾಲಲ್ಲ.
ಬಾ
ಇಲ್ಲ, ಆಟ ಆಡಕತ್ತಾಳ ಈಗ.
ಎಲ್ಲರಿಗೂ ಮೊಸರು ಬೇಕಲ್ಲ.
ಅನ್ವಿತಾ ಬಾ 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 ಬಾ
ನಾ ಬೆಣ್ಣೆ ಎದಕ್ಕೂ ಹಸಿಕಾಯಿ
ಹ್ಮ್
ಬಾ ಬಾ ಬಾ.
ಹಿಂಡಿ ಎರ್ದಿತ್ತ ಹಾಕಿ ತಿನ್ನಕಂತನ ಅರ್ದಿರ್ತದ.
ಹ್ಞೂ ನಗುಂಡಿ.
ಬೆಣ್ಣೆ ರಸ.
ಹ್ಞೂ ನೋ ನೋಯ್ತಿ ಒಳ್ಳತ್ತಿದು ಗುಂಡು ಮರಿ ಒಳ್ಳೈತಿದು.
ಕೆಂಪು ಹಿಂಡಿ ಎರ್ದಿಲ್ಲ.
ಹಾಂ, ಒಳ್ಳೈತಿದು ಒಳ್ಳೈತಿ. ಹ್ಮ್.
ಇದು ಚಿನ್ನಿ New outfit ನೋಡ್ರಿ ಫ್ರೆಂಡ್ಸ್. ಇವತ್ತಂಕರ ಫುಲ್ ಗಿಚ್ ರೆಡಿ ಮಾಡೀವಿ ಅಂತಂದು ಹೇಳ್ಬೋದು ನಮ್ಮ ಚಿನ್ನಿನ. ಸೊ ದಿನ ಅದ ಅದ ಅಂಗಿ ಹಾಕ್ತಿತ್ತಲ್ಲ, ಎರಡು ಅಂಗಿ ಅದಾವು ಸೇಮ್ ಟು ಸೇಮು. ಅದ್ರ ನೋಡಾಕ ವ್ಲಾಗ್ನಾಗ ಸೇಮ್ ಅಂತ ಅನಿಸ್ತೈತಿ, ಅದ್ರ ಕಲರ್ ಸ್ವಲ್ಪ ಡಿಫ್ರೆಂಟ್ ಐತಿ, grey colour and dark green colour. So ಇದಕ್ಕೂ ಮೊದಲು ವ್ಲಾಗ್ನಾಗೂ ಹೇಳೀನಿ, ಸೇಮ್ ಟೀ ಶರ್ಟ್ ಅಲ್ಲ, ನೀವು ನೋಡೋ ವ್ಯೂವರ್ಸ್ ಹೇಳಿರಿ ಅದ ಸೇಮ ಟೀ ಶರ್ಟ್ ಹಾಕ್ತಿರಲ್ಲ ಚಿನ್ನಿಗಕ್ಕ, ಬೇರೆ ಡ್ರೆಸ್ ಫ್ರಾಕಿಂಗ್ ಹಾಕ್ರಿ ಅಂತೇಳಿ. ಸೊ ನೀವೆಲ್ಲರೂ ಹೇಳಿರ ಅಂತಂದು ಬೇರೆ ಡ್ರೆಸ್ ಕೊಡು ಅಂತಂದು ನಮ್ಮ ತಂಗಿನ ಹತ್ರ ಕೇಳಿ ಇಸ್ಕೊಂಡು ಚಿನ್ನಿನ ಇವತ್ತು ಈ ರೀತಿಯಾಗಿ ಮಸ್ತ್ ರೆಡಿ ಮಾಡಿ ನೋಡ್ರಿ ಹೆಂಗೆ ಕಾಣಕತ್ತಾಳ ಅಂತ ಹೇಳ್ರಿ. ಸೊ ಎಲ್ಲರನ್ನು ಏನು ಇವತ್ತು ಚಿನ್ನಿನ ಫುಲ್ ಚಿನ್ನಿ ಮಾಡಿರಲ್ಲ, ಫುಲ್ ಮಸ್ತ್ ರೆಡಿ ಮಾಡಿರಲ್ಲ, ಗಿಚ್ಚಾಗಿರಲ್ಲ ಅಂತಂದು ಎಲ್ಲರೂ ಹೇಳಾಕತ್ತಿದ್ರು. ಯಾಕಂದ್ರೆ ಅದು ದಿನ ಅದ ಎರಡು ಟಿ ಶರ್ಟ್ನಾಗನ ಇರ್ತಿದ್ಲಲ್ಲ. ಸೊ ಹಂಗಾಗಿ ಇವತ್ತು ಡಿಫ್ರೆಂಟಾಗಿ ಕಾಣಕತ್ತಿದ್ಲು. ಇನ್ನೊಂದೇನಂದ್ರೆ ನಮ್ಮ ಅಪ್ಪ ಯಾವಾಗೂ ಹೇಳ್ತಿರ್ತಾರ, ಮಕ್ಕಳನ್ನ ಯಾವತ್ತು ಚಂದಾಗ ರೆಡಿ ಮಾಡಬಾರ್ದು, ರೆ ನೆದರಾಗ್ತೈತಿ ಅಂತೇಳಿ, ದೃಷ್ಟಿ ಆಗ್ತೈತಿ ಅಂತೇಳಿ. ಸೊ ಅದ ನಮಗೂ ಅಂಜಿಕೆ. ಮೊದ್ಲಾಗಿದ್ದ ಚಿನ್ನಿಗೆ ಸ್ವಲ್ಪ ದೃಷ್ಟಿ ಆಗೋದು ಜಾಸ್ತಿ, ಹುಟ್ಟದಾಗಿಂದನು ದೃಷ್ಟಿಯಾಗಿ ಅಳುದು ಕಿರಿಕಿರಿ ಮಾಡೋದು ಮಾಡ್ತಾಳೆ. ಇವತ್ತೇನು ಮಾಡ್ತಾಳ ಅನ್ನೋ ಗೊತ್ತಿಲ್ಲ. ಸೊ ಎಲ್ಲರನ್ನೂ ಅದ್ರಾಗ ಬೇರೆ ಚಂದ ಕಾಣಕತ್ತ ಚಂದ ಕಾಣಕತ್ತಾಳ, ಚಂದ ರೆಡಿ ಮಾಡ್ರಿ ಅಂತಂದು ಅಂತಾರೆ ಅಷ್ಟ್ರು. ಆ್ಯಂಡ್ ಇವತ್ತು ಜಳಕ ಮಾಡಿಸುವಾಗನು ಸ್ವಲ್ಪ ಎಣ್ಣೆ ಮಸಾಜ್ ಅದು ಮಾಡಿ ಎರ್ದಿ ನೋಡ್ರಿ. ಇವಾಗಂಕರ ಚಿನ್ನಿ ಒಟ್ಟ ಎರ್ಸ್ಕೊನವಳ ಅಂತ, ಒಟ್ಟ ಕುಂದ್ರದನ ಇಲ್ಲ ಅಂತ ಕಾಲ್ ಮ್ಯಾಗ ಹಾಕ್ಕೊಂಡ್ರ. ಸೊ ಉಣುಮ್ತಾಳಂತ, ಜಾರ್ತಾಳಂತ. ಸೊ ಹಂಗಾಗಿ ಎರಿದನ ಬಿಟ್ಟು ಬಿಟ್ಟಾರ ನೋಡ್ರಿ. ಸೊ ಸ್ವಲ್ಪ ನೆತ್ತಿಗೆ ಎಣ್ಣೆ ಉಣ್ಸಿ ಎರ್ದಿವಿ. ಅದು ನಿದ್ದೆ ಮಾಡಿ ಎದ್ದಿದ್ಲು. ಸೊ ಆಗ ಮತ್ತು ಜಳಕ ಮಾಡಿಸಿದ್ವಿ. ಸೊ ಆಕಿ ಏನು ಹೊಳ್ಳಿ ಮಕ್ಕೊಳ್ಳಿಲ್ಲ, ಎರ್ದಿಂದ ಒಂದು ಸ್ವಲ್ಪ ಧೂಪ ಹಾಕಿ ಸೊ ಈಗ ರೆಡಿ ಮಾಡಿ ನೋಡ್ರಿ. ಎದ್ದು ಮಸ್ತ್ ಈಗ ಜೋರು ಆಟ ಆಡಕಂತಾಳ.
ಮರಿ ಆನ್ ಮಾಡ್ತೀರಿ?
ಅಮ್ಮಗ ಹಾಕಿ ಕೊಡ್ಬೇಕು.
ಹಾ, ಅಕ್ಕನ ಮ್ಯಾಗ ಹತ್ತಿರಿ. ಹೂವ ಗುಂಡ್ಲಿ ಚುಚ್ಕೊಂಡಿ ಹೂವ ಚಮಚೆ
ತಿಂದ ತಿಂತಾನ.
ಗುಂಡು ಗಂಟ್ಲಿ ಚುಚ್ಕೊಂಡಿರಿ ಅವ್ವ. ಹ್ಞೂ ಹ್ಞೂ ಯೋ ಅನ್ವಿತ ಮೆಲ್ಲಗ ಬಾಯಿಗೆ ಇಟ್ಕೊಂಡಳಕ್ಕಿ. ಮತ್ತು ಗಂಟ್ಲಿ ಕುಡಿ. ಚಮ್ ಚಮಚೆ ಬ್ಯಾಡ, ಬ್ಯಾರದ್ ಕೊಡು ತಿನ್ಕೊಡವ, ಬ್ಯಾರದ್ ಕೊಡು ತಿನ್ಕೊಡು. ಇದ ಬೇಕನ? ಸರಿ, ಬ್ಯಾರದ್ ಕೊಡು.
ತಿಲ್ವಂತ ತಿಲ್ವಂತ ತಿಲ್ವಂತ.
ಹ್ಮ್ ಸೀದಾ ಕುಂದರು. ಅನ್ನ, ಸಾಂಬಾರ್, ರೊಟ್ಟಿ, ಪಲ್ಲೆ, ಸಜ್ಜಕ.
ಹ್ಞೂ ಇನ್ನಷ್ಟು
ಇಲ್ಲಿ ಬಂತ್, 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 ಇಲ್ಲಿ ಬಂತ್.
ಹ್ಞೂ ಹಾಕು ಗಾಳಿ ಬೇಕಾ?
ಹಾ ತಗೊಂತಿದ್ದ ಗಡಿ.
ಹಾಕು.
ಇಲ್ಲ, ಆಡ್ಸಾಕತ್ತೀನಿ ಲೋ ಮಮ್ಮಿನ.
ಹಾಕ್ತೀನು ಹಾಕ.
ಇದು ಬ್ಯಾಡ ಬಿಡು.
ಈಗ ತಕ ಬಿಟ್ಟಿಲ್ಲ ಒಳಗಿ.
ನೋಡು. ಓಯ್, ಅನ್ನ, ಸಾಂಬಾರ್, ರೊಟ್ಟಿ, ಪಲ್ಲೆ, ಸಜ್ಜಕ.
ಇಲ್ ಬಾ ಅಂದಿಲ್ವಾ
ನಾವು ಎಲ್ಲಾರ ಹೊರಗೆ ಹೋಗ್ಯಾನ, ಓಡಾಡಕ್ ಹೋಗ್ಯಾನ ಅಂತ ಗೊತ್ತಾತಂಗ ಗದ್ದು ಬಿತ್ತ.
ಇಲ್ಲಿ ಬಂತ್, ಇಲ್ಲಿ ಬಂತ್, ಇಲ್ಲಿ ಬಂತ್, ಇಲ್ಲಿ ಬಂತ್, ಇಲ್ಲಿ ಬಂತ್, ಇಲ್ಲಿ ಬಂತ್, ಇಲ್ಲಿ ಬಂತ್. ಫೋನ್ ಮಾಡ್ತೀರಿ?
ಹಾ ಹೇಳ್ತೀನಿ.
ಚಿನ್ನಿ.
ಹ್ಮ್.
ಅಕ್.
ಗ್ಯಾರಂಟಿ ಗದ್ದು.
ಉಪ್ಪಿಟ್ಟು ಸ್ವಲ್ಪ ಹಾಕವ. ಮಕ್ಕಿಂದ ಇನ್ನೊಂದು ಸ್ವಲ್ಪ ಹಾಕ.
ಸರಿ ಇಲ್ಲ, ಚಪ್ಪಳಿ ಬಡಿತಿತ್ತಿದ್ ಚಪ್ಪಳಿ.
ಹಿಂಗ ಹೋಳಿ ಕಾಲಿಸ ಬಿಟ್ಟಿ ಕಾಲಿಸಿ ಬಿಡ್ತಾ ನೀವ ಅಂತ ಹೇಳಿ.
ಹೈಫೈ ಮಾಡು. ಬಾಯ್ ಬಾಯ್ ಬಾಯ್.
ಆತಾಳಲ್ಲೋ ಆಕಿ.
ಸುಡ್ತ ನೋಡಿ ಬೈ.
ಯಮ್ಮ.
ನಂಗೆ ಊಟ ಕೊಡ್ರಿ.
ಆಕೇನ್ ಹಲ್ ಹಲ್ ಹೋಗಿರೋದನ್ನ ಎಲ್ಲಿ ಹೋಗಿತ್ತಿರ್ ನೋಡು.
ಖಾರ ತಿಂತೀಯ? ಖಾರ
ಹ್ಮ್ ಈಗ ನಮ್ಮ ಮ್ಯಾಗಿನ ಮೇಲೆ ಹೋಗಿ ಹೋಗಿ ಬಂದ್ಬಿಡು.
ಲೇ.
ಸಗಣಿ ಸಗಣಿ ಒಳಗೆ ತುಂಬಿ ಒಗಿಬೇಕು.
ಸಗಣಿ ಏನಿಲ್ಲ, ಹಂಗ ಹೋಗಿರ್ ನಡ್ದೆ.
ಹ್ಮ್ ನೋಡಕೇನ್
ಹ್ಮ್ ನೋಡಿ.
ಹ್ಮ್ ಅಡ್ಯಾಡ್ಕೊಂತ ಹೋಗಿ ಯಾವ್ದಾರ ಒಂದು ಹಾಕಿರ್ತತೆ ತಗೊಂಬಾ.
ಗುಂಡು ಮರಿ.
ಹಂಗ ಒಯ್ದು ಹೋಗು.
ಹಂಗ ಹೋಗಿ ನಮ್ಮ ಮ್ಯಾಗಿನ ಮೇಲೆ ಹೋಗು.
ಹ್ಮ್
ಅಯ್ಯೋ, ಮತ್ತ ಕೂತ್ ತಿರುಗಿ ಹಂಗಲ್ಲ.
ಈಗ ಬಾಡಿಗೆ ಹಚ್ಚಿ.
ನಂಗೆ ಒಟ್ಟ.
ಸಾಕಾ?
ಆ ನ್ಯಾಯ ಮಾಡಿದಲ್ಲ ಹಬ್ಬ ಕೊಡುವಲ್ಲ.
ಯಾಕ ನಿನಗೆ ಯಾವ್ದಾರ ಕಟ್ಕೊಂತೇನೆ?
ಹಾ ಈ ತಗೊಂತಿನ ಈಗ ಇದು ಉಣ್ಸಾಕತ್.
ಯಾರೇನೋ ತಿನ್ಬೇಕು. ಇವ ತಿನ್ನಕ ಬಂದತಿ ಹೊರ ತೊಗೊಂಬ. ಅವ ಮನುಷ್ಯ ಬಂದಾಗ ತಿಂದ.
ನನ್ನ ಫೇವ್ರೇಟ್ ಫಿಶ್ ಚೋಟು ಚೋಟು ಚಕ್ಲಿ.
ಅದಕ್ಕೆ ಅದಕ್ಕೆ ಮ್ಯಾಚ್ ಆಗೈತಿ ಚಡ್ಡಿಗೆ ಅದಕ್ಕೆ.
ಹ್ಮ್ ಇಬ್ರು ಹೌದಲ್ಲ.
ಯಾರ್ ತಂದಾರ? ನಾವ ತಂದಿದ್ದವು ಚಡ್ಡಿ. ಮೊದಲಿನ ಇಲ್ಲ ಅದು. ಮೊದಲನೇ
ಚಿನ್ನಿ ಮಾಮನ್ ಮ್ಯಾಗ ಕುಂತ್ ಡ್ಯಾನ್ಸ್ ಮಾಡಕತ್ತೀರಿ, ಡಾನ್ಸ್ ಮಾಡಕತ್ತೀರಿ.
ಎರಡಲ್ಲಿ. ಚಿನ್ನಕ
ಇವನ್ನ ಕುಡಿಸ್ಬೇಕು ನೋಡಿ.
ಅವಾಗ ಮಾಡ್ತೈತಿ ಇದು.
ಹೆಂಗ್ ನೋಡ್ತಾಳ?
ಅಯ್ಯ, ಮತ್ತ ಹುಡುಗಿ ಅರಿವಿನ ಹಾ ಹೊಲಸ್ ಮಾಡ್ರಿ ನೀವು. ಹಾಕ್ ಹಾಕ್, ಹೊಲಸ್ ಮಾಡ.
ಅರೆ ಹೊಲಸ್ ಮಾಡ್ಬೇಡ ನೀರ.
ಲೇ, ನೀವು ಹೊರಗೆ ಹೋಗ್ಬೇಡ ಬಾ ಇಲ್ಲಿ ಬಾ. ಒಳಗ್ ಬಾ. ಹ್ಮ್ ಟಾಟಾ ಮಾಡಲಿ.
ಟಾಟಾ ಮಾಡಿ ಚಿನ್ನಿ.
ಬಾ.
ಒಬ್ಬರ ಒಂದ
ಬಾಯ್ ಬಾಯ್.
ಬಾಯ್.
ಮಾತಾಡ್ಬೇಕು ಕುಷ್ಠು. ಒಬ್ಬರ ಬಾಯ್, ಒಬ್ಬರ ಹಾಯ್, ಒಬ್ಬರ
ಹಾ ಎಲ್ಲಾರು ಒಂದ ಥರ ಹೇಳ್ರಿ.
ಅಲ್ಲೇ ಅಲ್ಲೇ.
ಟಾಟಾ ಅಂದ್ರ ಯಾರ?
ಹಾಂ ಬಾಯ್ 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 ಬಾಯ್
ಬಾಯ್. ಬಾಯ್ ಬಾಯ್.
ಬಾಯ್.
ಬಾಯ್ ಮಾಡವ. ಕ್ಲ್ಯಾಪ್ಸ್ ಹಾಕಿಲ್ಲ ಅಂದ್ರೆ ಕ್ಲ್ಯಾಪ್ಸ್ ಹಾಕ್.
ಬಾಯ್.
ಕ್ಲ್ಯಾಪ್ಸ್ ಹಾಕ್. ಕ್ಲ್ಯಾಪ್ಸ್ ಹಾಕಿಲ್ಲ. ಹಾಂ ಕ್ಲ್ಯಾಪ್ಸ್ ಹಾಕ್.
ಈಗ ಎಲ್ಲಾರು ಸರಿ
ಚಿನ್ನಿ
ಹ್ಮ್.
ಸೀದಾ ಅಲ್ಲಿಗೆ ಹೋಗ್ಕಳ.
ಮೆಟ್ಲ ಮೆಟ್ಲ ಹತ್ತಕ್ ಹೊಕ್ಕಳ ಈಗ.
ಹಾ, ಏಯ್ ಬಿಡು.
ಹಾ, ಹಂಗ ಹಾಕಿದ್ರು. ಯವ್ವ, ಬಾಯ ಕೊಡ್ಬೇಡ ಅದನ್ನ.
ಒಂದು ಕೈಯ ಒಂದು ಕೈಯಾಗ ಕೊಡು, ಇಲ್ಲ ಕೂತ್ಲಿ.
ಆದ್ರೆ ನೀರ್ ಹೋಗೈತೆ ನೈಟೆ.
ಅಯ್ಯ ನೀರ್ ಅದಾವ, ಕೊಡ್ಬೇಡ್ರ ಅದನ್ನ.
ಎಲ್ಲ ಖಾಲಿ ಮಾಡವನು,
ಬಾಯಿ ಇಟ್ಕೋತಾಳಕಿ.
ನೀರ ಬಾಯಾಗ ನೋಡ.
ಎಲ್ಲ ಖಾಲಿ ಮಾಡ ನೀರು.
ಸ್ವಾನಿಗಡಿ ಸ್ವಾನಿಗಡಿ.
ಇಲ್ಲ, ನೀರಿಲ್ಲ ಅದ್ರಾಗ. ಯಾವಾಗ ನೀರು ಅದನು? ನೀರಿಲ್ಲ ಆದ್ರ
ನಿಲ್ಲಿಕ್ಕೆ ಕಿತ್ತಾಳದ ಅದು ಬೇಕದ
ಹಾ, ಬೇಕದೀಗ.
ಕೊಡು ಕೊಡು
ಈಗ.
ಓ ಓ ಓ
ಬೇ ಕೊಡು.
ಒಡ್ದೈತಿ, ಅದು ಒಡ್ದೈತಿ.
ಓ ಓ
ಕೊಡು.
ಅಲ್ಲಿದ್ದ ಮ್ಯಾಗಿದ್ದ ಕೆಟ್ಟದ ಅದನ್ನ.
ಓ ಓ ಓ ಓ.
ಹೊಡಿತದ
ಅವತ್ತ ತಂದಿನ ಹೊಡ್ದೈತಿ.
ಹಾ, ಅಲ್ಲ.
ಹಾ,
ಹಾ, ಬಿಡ.
ತಲೆ ಮ್ಯಾಗ ತಲೆ ಮ್ಯಾಗ ಕುಂತಾಗ.
ಆ ತಲೆ ಮೇಲೆ ಕುಲ್ದ ಹಿಡಿದು ಜಗ್ಗು.
ಅಯ್ಯ ಜಗತನ ಆ ಮಮ್ಮಿ ನಿನ್ನೆ ಯಾಕೆ ಜಗ್ಗ್ಯ
ಜಾಗಿತ ಕ್ಯಾಕಿ ಹೊಡಿತ.
ಹ್ಮ್.
ನೋಡಲ್ಲ ತಲಿ.
ಮತ್ತ ಆಕಿ ಮತ್ ಬೀಳ್ತಾಳ ಅಂತೇಳಿ ಅವ ಹಿಡ್ತಲ್
ಚಚ್
ಹಾ,
ಬೇಕಿ.
ಆ ತಾತ ನೋಡಕತ್ತಾಳ,
ಹಾ, ಮತ್ತೇನ್ ಹಿಡ್ಕೋಬೇಕಿ ತಲಿ
ಚಚ್.
ಆ ತಾತನ ನೋಡಕತ್ತಾಳ.
ಮ್ಯಾಗ?
ನಿಂದರ್ ನೀ ನಿಂದರ.
ಅಪ್ಪನ್ ನೋಡಕತ್ತಾಳ, ಅಪ್ಪನ್ನ
ಯಪ್ಪ ನಿನ್ನ ನೋಡಕತ್ತಾಳ ನೋಡಲ್ಲಿ.
ನೋಡಲ್ಲ.
ಹಾ.
ನಿಂದರ.
ಎದ್ ನಿಂದ್ರ ಎಷ್ಟ್ ಎತ್ತರ ಹಾಕಳ.
ಎಟ್ ಹತ್ರ
ಅವ ಹಿಂಗ್ ನೋಡ್ದ ಹಿಂಗ ನೋಡ್ದಲ್ಲ.
ಮನಿ ಬೋಡ್ತೈತಿ,
ಎದ್ ನಿಂದ್ರ ನೋಡುದ ಹೆಂಗ್ ನೋಡ್ತಾಳ.
ಮನಿ ಬೋಡ್ತೈತಿ,
ಯಾಕೆ ನಿಂದರ?
ಇದಕ್ಕೆ ಯಾಕೆ ನಿಂದಿರ್ತಿ ನೀನು?
ಮನಿ ಬೋಡ್ತೈತಿ.
ಏನಿಲ್ಲ.
ಅವ ಒಲ್ಲದ್ರಿ.
ಎಲ್ಲದಳಕಿ ಎಲ್ಲದಳಕಿ.
ಬಾರಪ್ಪ.
ಹ್ಮ್, ಟಾಟಾ ಮಾಡ್ಬಿಡು ಎಲ್ಲರಿಗೆ.
ಟಾಟಾ ಮಾಡ್ತೀನಿ,
ಬಾಯ್ ಮಾಡ್ತೀನಿ,
ಬಾಯ್ ಮಾಡ್ತೀನಿ.
ಬಾಯ್.
ಇಲ್ಲ, ಈಗ ನನಗ ಅದನ್ನ ಈಗ ನನಗೆ ಗೋವಾನಿ ಕೊಡ್ರಿ ಅದನ್ನಂತಾಳೆ.
ನಂಗ್ ಅದಕ್ಕ ನಂಗ ಅದಕ್ಕ
ಹ್ಮ್.
ಕೊಡ್ರಿ ನನಗ ಅಂತಾಳೆ ಆಕಿ.
ಬರಕ್ ನೋಡಕತ್ತಾಳ ಆಕಿ. ಇಳಿಸ್ರಿ ನನ್ನ ಅನ್ನಕತ್ತಾಳ ಆಕಿ. ಇಳಿಸ್ರಿ, ನಾನು ಅದ್ರಾಗ ಹೊಕ್ಕಿನಿ ಈಗ. ಹಾ,
ಸುಮ್ಮ ಬಿಡ್ರಿ ನೋಡೋಣ.
ಚಲ್ತಾಳ ನಿಂದ್ರಕ್ಕೆ ಹೋಗಿ.
ಸೈಡ್ ಆಗ್ಬಿಡ್ರಿ ಎಲ್ಲ.
ಅದ್ರಾಗ
ಬಾಯಾಗಿಡು.
ಹೇಳಣ.
ಕಾಸು ತಿನ್ನೋದು ಇದು ಅನಕ.
ಸಿಂಗಲ್ ಕಾಯ್ಡ ಅಂತ.
ಚೊಟ್ಟು ಚೊಟ್ಟು ಕುಯ್ಯಲ್ಲ.
ಮಗ್ಲ ನೋಡಲ್ಲಿ ಹಾಕ್ ಕೈ ಅದಕ್ಕ.
ಹಂಗಲ್ಲ,
ಹಾಕಿಲ್ಲ.
ಹಾಕಿಲ್ಲ.
ಸಿಂಗಲ್ ಕಾರ್ಡ್ ಅಂತಾಳಮ್ಮ ಆಕಿನ ಬಾಯಾಗ.
ಮಗ
ಹ್ಞೂ ಬೇಡ.
ಅದಕ್ಕೇನಾಕಿರ್ಬೇಕು?
ಗಂಟದ ಸಿಕ್ಕ್ರ.
ನುಂಗುಲನ.
ಏ ಇದು ಬೇ ಚೂರ್ ಚೂರ್ ಮಾಡಿ,
ನುಂಗಲ್ಲದು.
ಬಾರ ಹೋಗೋಣ.
ಚೂರ್ ಚೂರ್ ಮಾಡಿಡು.
ಏಯ್, ಅದಕ್ಕ ಶೇಂಗಾ ಹೊಡೆದು ಹಿಂಗ
ಇನ್ನೂ ಸಣ್ಣದೊಂದು ತುಣುಕ್ ಮಾಡಿ ಇಡ್ಬೇಕು.
ಹಾ,
ಗುರಿ
ಶೇಂಗಾ ತೊಗೊಂಡಾಳಕಿ.
ಹಂಗಿಡು ಅಂತಾಳ ನೀವು.
ಹ್ಮ್, ಇಂಥದ ಇಡಂತ ಅವ.
ಇಡ್ಬಾರ್ದು, ಇಡ್ಬಾರ್ದು, ಸಿಂಗಕಾಯಿ ಒಟ್ಟ ಇಡ್ಬಾರ್ರಿ.
ಕೇಳು ಕೇಳು.
ಅಲ್ಲಿ ನೋಡಲ್ಲ, ಬಿಡ ಬಿಡ್ರ ಅಂತಾಳ ಆಕಿ.
ಈಗ ಇಲ್ಲಿ.
ಏನು ಇಡ್ಬೇಡ.
ಬಿಡ್ಬೆ.
ಈಗ ಇಲ್ಲಿ.
ಕೊಡು ಕೊಡು.
ಬ್ಯಾಡ.
ಆಟ ಹಿಡ್ರು ಬಾಯಾಡಿಸ್ತಾಳ ಅಟ್ಟ.
ಏನು ಕಸ ಇಟ್ಕೊಂಡ್ಲ ಬಾಯಾಗ ಇಟ್ಕೊಂಡ್ರ ಬಾಯಾಗ ಇಟ್ಕೊಂತ ಇರ್ತಾರ, ಕಸ ಇಟ್ಕೊಂಡಿಲ್ಲ.
ನೋಡ್ತಾ ಇರ್ತಾಳ.
ನೋಡು ಹೆಂಗೆ ನೋಡ್ತಾಳೆ ಕೈ ಎತ್ತಿ.
ಈ ಕುಂಡಿ ಕಾಲ್ ಮ್ಯಾಗಿದ ಒಂದ್ ಕುಂಡಿ ನೆಲಕ್ಕಿರ್ತಾವ.
ಹಂಗ ಕುಂದಿರ್ತಾ. ಮೊನ್ನೆ ಒಂದಿನ ಕಾಲು ಮುಂದಕ್ಕೆ ಚಾಚ್ ಕುಂತ್ಲು ಸೀದಾ, ಇವತ್ತು ಹಂಗ ಕುಂದಿರ್ತಾ. ಕೃಷ್ಣ ಹಿಂಗ ಕುಂತಿರ್ತಾನೆ ಅವ.
ಹ್ಮ್ ಕೃಷ್ಣನ್ ತರನ ಕೃಷ್ಣ ಹಂಗ ಕುಂದಿರ್ತಾನ ನೋಡಿ. ಇಲ್ಲ ಇದ್ರಾಗ
ಅಂಬಿಗೆ ಇಟ ಐತಲ್ಲ ಮೂರ್ತಿ.
ಇದ್ರಾಗ ಕಡ್ಡಿ ಪಟ್ಟಣದಾಗ ಅದಾನಲ್ಲ.
ಹ್ಮ್ ಕಡ್ಡಿಪಟ್ಟಣ ಏನು?
ಚಿಕ್ಕಮ್ಮ, ಅಮ್ಮನ ಕಡೆ ಕೃಷ್ಣದ ಐಟಮ್ಸ್ ಅದಾವು, ಒಂದ್ ತಗೋ.
ಕೃಷ್ಣನ್ ಮಾಡಿಲ್ಲಲ್ಲ ಈಕಿ ನಿನ್ನ ಈಕಿ ನಿನ್ನ ಕೃಷ್ಣ ಜನ್ಮಾಷ್ಟಮಿ ದಿನ ಮಾಡ್ಸ.
ಎಂಟರಾಗಲ್ ಮಾಡಿದೆ. ಒಂಬತ್ತರ ಅದೇ.
ಒಂಬತ್ತರಾಗಿಂದ ಮಾಡ್ಬೇಕು ಈಗ.
ಎಂಟರಾಗಿಂದ ಮಾಡಿದೆ ನಂದೆ.
ಏನು?
ಹ್ಞೂ, ಎಂಟರಾಗಿಂದ ಮಾಡೈತಿ.
ತೋರ್ಸದನ್ನ.
ತೋರ್ಸಿದ್ನಲ್ಲ ನಿಂಗೆ ಮೊನ್ನೆ.
ಯಾವಲ್ಲಿ?
ನೋಡಿಲ್ಲ.
ತಗೊಂಬರೋಬೇಕನ
ನೋಡಿಲ್ಲ?
ಈಶ್ವರ ಮೋದ್ರನು ಒಂದು ಏನು?
ಅಯ್ಯ, ಇವನ್ ಇವನ್ ಫೋನ್ಯಾಗ ತೋರ್ಸ, ಇವನ್ ಫೋನ್ಯಾಗ ಐತಿ ನೋಡು.
ನಾನು
ನಮ್ದು ಎತ್ತು ಗೆಳೆ ಹೊಡ್ಯಾಕತ್ತಿ.
ಎಂಟ್ರಾಗಿಂದು ಹೆಂಗ್ ಮಾಡ್ರ ನೋಡಿಲ್ಲ ಅಂತ ತೋರ್ಸಿದ್ರ ಫೋನ್ಯಾಗ.
ನಮ್ದು ಎತ್ತು
ಅವು
ನನ್ನ ಫೋನ್ಯಾಗಿಲ್ಲ.
ಗೆಳೆ ಹೊಡ್ಯಾಕತ್ತಿ.
ವಿಡಿಯೋ ಯೂಟ್ಯೂಬ್ ಬಿಟ್ಟಿನಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ,
ಒಂದನೇ ತಿಂಗಳದ್ದು.
ಎಲ್ಲಿಂದ
ನನ್ನ ಫೋನ್ಯಾಗ ಐತಂದೆಲ್ಲ, ಎಲ್ಲಿ ಐತೆ ನನ್ನ ಫೋನ್ಯಾಗ?
ನಿನ್ನ ಫೋನ್ಯಾಗಿಲ್ಲ ಐತಿ.
ನನ್ನ ಫೋನ್ಯಾಗಿಲ್ಲ. ಯೂಟ್ಯೂಬ್ ಅಂದ್ಬಿಟ್ಟು ಬೇರೆ ಕಡೆ ಹುಡುಕೊಡ್ಬೇಕು.
ನಿನ್ನ ಫೋನ್ಯಾಗ ಅದೇ ಯೂಟ್ಯೂಬ್ನ್ಯಾಗನ
ಮತ್ತೆ ಹಂಗೆ ಹೇಳ್ಬೇಕು, ನನ್ನ ಫೋನ್ಯಾಗ ಐತಂತಂದ್ರ ಹೇಳ್ತೇನಲ್ಲ, ಹೇಳ್ತೇನೆ
ಏನು?
ಯಾವ್ದು ನೋಡದು.
ಅನ್ನಬೇಕು, ಹೇಳ್ತೇನಲ್ಲ ಅದು.
ಫೋಟೋ ಬಂತ್ ನೋಡು, ಮದ್ವೆ ಆಲ್ಬಮ್ ನೋಡು.
ಅಲ್ಲಿ ಬೊಮ್ಮ ಬ್ಯಾರೆದಾರ್ನ ಎತ್ಕೊಂಡಿ, ನಮ್ನ ಎತ್ಕೊಂಡಿಲ್ಲ ಅಲ್ಲಿ ನೀವು ಅಂತಿದ್ರು.
ನಿಮ್ಮ ಅಪ್ಪನ ಮದುವೆಗೆ ನೀ ಇರ್ಲಿಲ್ಲ ಅಲ್ಲಿ, ಯಾಕೆ ಇರ್ಲಿಲ್ಲ? ನಿಮ್ಮ ಅಪ್ಪ ನಿಮ್ಮ ಅವನ ಮದುವೆಗೆ ನೀ ಇರ್ಲಿಲ್ಲ ಅಲ್ಲಿ, ಎದಕ್ಕೆ ಇರ್ಲಿಲ್ಲ?
ಅಲ್ಲಾಗ.
ಹಾ,
ಅಂತಿಯಲ್ಲ.
ಇಲ್ಲ.
ಪಟ್ಟ ಹಿಡ್ಕೋತಾರ ಈಗ.
ಏ ಚಿನ್ನಿ,
ಇದೊಂದು ಸ್ವಲ್ಪ
ಸಪ್ರೇಟ್ ಇಟ್ಟು ಮಾಡ್ಯಾರ ಯಾಕನ?
ಇವು ಪಟ್ನ ಗೊತ್ತಾಕೈತಿ, ಇದು ನೋಡು.
ಅದು ಇದನ್ನ ಕಾಶಕ್ಕಿ ಒಯ್ಯೋದ್ನೆ ನಮ್ಮ ಕುಂದ್ರಿಸಿದ್ರು ಮಕ್ಕಳ.
ಆಕಿ ಆಕಿನ್ನೂ ಆಕಿನ್ನೂ ತೆಗ್ದಾರ, ಬ್ಯಾರೆ ಸಪ್ರೇಟ್ ಇಟ್ರ.
ಏನ್ ಮಾಡುವಲ್ಲಿ?
ಇದನ್ನ ತಗೊಂಡಾರ ಏನ್?
ಇಲ್ಲ, ಇದು ಬೇರೆ, ಅದ ಬೇರೆ, ಇದ ಬೇರೆ, ಅದ ಬೇರೆ.
ಹ್ಮ್
ಇಲ್ಲ, ಇದನ್ನ ತಗೊಂಡಿಟ್ಟಾರ ಅವ್ರು. ಇಲ್ಲಿ ಬ್ಯಾಕ್ ಗ್ರೌಂಡ್ ಇದನ್ನ
ನೋಡಿಲಿ ನೋಡಿಲಿ.
ಫೋನ್ ಐತೆನಾ ಅಲ್ಲಿ? ಚಿನ್ನು, ಫೋನ್ ಐತೆನಾ ಅಲ್ಲಿ ನಿನಗ? ನೋಡಲ್ಲಿ.
ನೋಡಲ್ಲ, ಆ ಫೋನಿಗೆ ಒಂದ್ ನೋಡು.
ಫೋನ್
ನನಗ ಹೆಂಗ್ ಗೊತ್ತಾಗ?
ಹಾ,
ಹೋಗಿತ್ತಾಳ ಇನ್ ಫೋನ್.
ಆತ.
ನಿಮ್ಮ ಮಾಮ ಬಂದ ನಾಳೆ ಇಲ್ಲಿ ಗಡ್ಡದ ಮಾಡ್ಸಾಕ ಫೋನ್ ಬಾ ರಿಪೇರಿ ಮಾಡಿ ಬಾ ಅಂತಂದ್ರ.
ಹ್ಮ್
ಒಕ್ಕ ನೋಡಲ್ಲಿ, ಅಲ್ಲಿ ಹೊರಗೆ ಯಾರಿದ್ದಾರೆ? ಪಕ್ಕಳ ಪಕ್ಕ ಅವಳು.
ಇಲ್ಲೇ ಅದಾರ ಉಸುರು.
ನಡ್ರಿ.
ಅಷ್ಟು ಇಲ್ಲೇದಿ ಗುಂಡವ.
ಕದ ಹಾಕಿ ಬಿಡದನ್ನ. ಹೋಗಿ, ಎಲ್ಲಾರು ಇಲ್ಲೇ ಇದೀವಿ.
ಎತ್ತಾಡ್ಬೇಡ ಬೇಕಿನ್ನ.
ಇದು ಬ್ಯಾರೆ ನನ್ನ ಕಾಣಿಸ್ತೈತ್ ನೋಡಿಲ್ಲಿ.
ಇಲ್ಲ.
ಹ್ಮ್
ಇದು ಬ್ಯಾರೆ ನನ್ನ ಕಾಣಿಸ್ತೈತಿ, ಇಲ್ಲಿ ಕುಂತಾರಲ್ಲ
ಏ ಕೈ.
ಕೈ ಸಿಕ್ಸಿ ಅನ್ವಿತಾ.
ಇವ್ರಕ್ಕ.
ಅವನ್ ಮ್ಯಾಗ ಹತ್ತ ಅಣ್ಣ ಈಗ, ಅವನ್ ಮ್ಯಾಗ ಕಾಲಿಟ್ಟು ನೋಡಲ್ಲಿ.
ಗಟ್ಟಿ ಹಿಡ್ಕೊ ಕೈಯಾಗ, ಕೈಯಾಗ ಗಟ್ಟಿ ಹಿಡ್ಕೋಬೇಕು.
ಅಕ್ಕಿ ಒಳ್ಳೆ ಅಂತಾಳ.
ಹಾಂ, ಫೋನ್ ಫೋನ್ ರಿಂಗ್ ಟೋನ್ ಹೆಂಗೆ ಕೇಳಿಸ್ಕೊತಾವ ನೋಡು.
ಹಲೋ.
ಹಸಿ ಶೇಂಗಾ ಮೇವು
ಹೊತ್ತಿ ಶೇಂಗಾ ಸಿಹಿ.
ಹೊತ್ತಿದ ಶೇಂಗಾ ಚೈ ನೋಡ, ಒತ್ಕೊಳಕ್ಕೆ ಸಮಾಧಾನ ಆಗಲ್ಲ ಅಂತ ಅಜ್ಜಿಗೆ ನಿನ್ನ ಬೇಕದ್ ನೀನು.
ಹ್ಞೂ ಚಿನ್ನುವರು ಇವರು ಉಸುರು ಬೇಕು ನಮಗೆ ಇಲ್ಲ ಯಾವ.
ತಾ ತಾ ತಾ. ಹೌದಾ ಚಿನ್ನಿ? ಹ್ಞೂ ತಗೋ. ಹಾಂ,
ಜಳಕ ಮಾಡಿ ಬರೋಗ.
ಯಾವಾಗ ಮಾಡ್ತಾಳ ಅನ್ವಿತ ಜಾಗ. ಚಿನ್ನಿ
ನಾನು ಅದು ಮಾಡೋದು ತಲೆ ಬಟ್ಟೆ ಹಾಕ್ತೀನಿ.
ಬಾಯ್ ಬಾಯ್ ಮಾಡು ಚಿನ್ನಿ,
ಬಾಯ್ ಮಾಡ್ಯಾವ ಯಾವ ಬಾಯ್
ಬಾಯ್ ಮಾಡು, ಹಿಂಗೆ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಬಿಡ್ ತೆಗಿಯೋದೊಂದು, ಬಾಯ್ ಬಿಡ್ ತೆಗಿಬೇಕು.
ಬಾಯ್ ಬಾಯ್ ಬಾಯ್.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹಿಂಗ ಇರ್ತೈತಿ ನೋಡ್ರಿ. ಮನ್ಯಾಸ್ ಮಂದಿ ಎಲ್ಲ ಚಿನ್ನಿ ಜೊತೆ ಆಟ ಜೋರ್ ನಡ್ದಿರ್ತೈತಿ. ಆಕಿನ ಜೊತೆ ಆಟ ಆಡ್ತಿದ್ರ ಅವತ್ತಿನ ಡೇ ಹೆಂಗ್ ಹೋಗುತ್ತೆ ಅನ್ನೋದು ಗೊತ್ತಾಗಂಗಿಲ್ಲ. ಸೊ ಎಷ್ಟು ಆಟ ಆಡಿದ್ರು ಮತ್ತೆ ಮತ್ತೆ ಆಕಿನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತೇಳಿ ಅನಿಸ್ತೈತಿ. ಸೊ ಅಷ್ಟು ಎಲ್ಲರಿಗೂ ಇಷ್ಟ. ಮಕ್ಕಳಂದ್ರೆ ಯಾರಿಗ ಇಷ್ಟ ಇರಂಗಿಲ್ಲ ಹೇಳ್ರಿ. ಸೊ ಮಕ್ಕಳ ಜೊತೆ ಆಟ ಆಡ್ಕೊಂತ ನಾವು ಅವ್ರ ಜೊತೆ ಮಕ್ಕಳಾಗಿ ಬಿಟ್ಟಿರ್ತೀವಿ. ಸೊ ಅವ್ರು ಹೆಂಗ್ ಆಡ್ತಾರ ನಾವು ದೊಡ್ಡವ್ರು ಹಂಗ ಆಡ್ತಿರ್ತೀವಿ. ಸೊ ನಿಮ್ಗೂ ನೋಡ್ತಿರೋಂಥ ವ್ಯೂವರ್ಸ್ಗೂ ಚಿನ್ನಿ ವ್ಲಾಗ್ಸ್ ಎಲ್ಲ ಇಷ್ಟ ಆಗ್ತಾವ ಅಂತೇಳಿ ಅನ್ಕೊಂಡಿನಿ. ಯಾರಿಗೆಲ್ಲ ಚಿನ್ನಿ ವ್ಲಾಗ್ಸ್ ಇಷ್ಟ ಆಗ್ತಾವೋ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಎಷ್ಟು ಸಾಧ್ಯ ಆಗತ್ತಲ್ಲ ಅಷ್ಟು ಚಿನ್ನಿ ವ್ಲಾಗ್ಸ್ ಮಾಡೋದಕ್ಕೆ ಟ್ರೈ ಮಾಡಿರ್ತೀನಿ ನೋಡ್ರಿ. ಆಕಿಂದು ಪ್ರತಿಯೊಂದು ಮೂಮೆಂಟ್ಸ್ನು ಕ್ಯಾಪ್ಚರ್ ಮಾಡೋದಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಅನಿಸ್ತೈತಿ. ಇವಾಗನ ಚಂದ. ಸೊ ಮಕ್ಕಳು ಸಣ್ಣವರಿದ್ದಾಗನ ಕ್ಯೂಟ್ ಕ್ಯೂಟ್ ಆಗಿರ್ತಾರ, ಅವ್ರ ಮಾತು ಅವ್ರ ನಗು, ಸೊ ಪ್ರತಿಯೊಂದು ಅವ್ರು ಏನ್ ಮಾಡಿದ್ರು ಚಂದನ. ಸೊ ಒಂದ್ ನಾಲ್ಕೈದು ವರ್ಷ ಆಗೋವರೆಗೂ ಮಕ್ಕಳು ಚಂದ ನೋಡ್ರ. ಆ ನಂತರ ದೊಡ್ಡರಾಗಿಂದ ಸೊ ಅಳೋದು, ಕರೋದು, ಹಠ ಮಾಡೋದು, ನಮ್ಮ ಕೈಲಿ ಹೊಡೆಸ್ಕೊಳೋದು, ಬೈಸ್ಕೊಳೋದು, ಹಿಂಗೆಲ್ಲ ಮಾಡ್ತಾರೆ, ಸಿಟ್ಟು ಬರ್ಸೋದು. ಸೊ ಏನಾದ್ರು ಮಕ್ಕಳು ಬೇಬಿ ಇದ್ದಾಗನ ಚಂದ ನೋಡ್ರಿ. ಸೊ ಅದಕ್ಕೆ ನಾ ಆಕಿನ ಮೆಮೊರೀಸ್ ಎಲ್ಲ ಕಲೆಕ್ಟ್ ಮಾಡ್ತಿರ್ತೀನಿ. ಆ್ಯಂಡ್ ಆಕಿಂದು ಬೆಳಗಾವಿ ಬಂದ ಆಕಿನ ಜೀವನ ನೆನೆಸ್ತಿರ್ತೈತಿ. ತಂಗಿಗೂ ಹೇಳ್ತೀನಿ, ನೀನು ವ್ಲಾಗ್ ಮಾಡ್ಲೆ, ನಾನು ಅಲ್ಲೇ ಕುಂತು ನೋಡ್ತಿರ್ತೀನಿ ಚಿನ್ನಿ ವ್ಲಾಗ್ಸ್ ಅಂತಂದು. ನೀ ಅದಿಯಲ್ಲ, ನೀ ಮಾಡ್ತೀಯಲ್ಲ ವ್ಲಾಗ್, ಅಷ್ಟು ಸಾಕು ಚಿನ್ನಿ ಮೆಮೊರೀಸ್ ಎಲ್ಲ ನಿಂದು ಯೂಟ್ಯೂಬ್ ಚಾನಲ್ ಆಗಿರ್ತಾವೆ. ಸೊ ಅದ್ರಾಗ ನಾನು ನೋಡ್ತೀನಿ ಅಂತಂದು ಅಕ್ಕಿ ಹೇಳ್ತಾಳೆ ನೋಡ್ರಿ. ಒಟ್ಟಕ್ಕಿ ಮಾಡಾಕನ ಒಲ್ಲೆ ಅಂತಾಳ. ನಾನು ಇಲ್ಲಿ ಬಂದಾಗ ಅಷ್ಟ ಮಾಡಿರ್ತೀನಿ, ಅಷ್ಟಷ್ಟ ಮೆಮೊರೀಸ್ ಉಳ್ಕೊಂತಾವು. ನಾನು ಇಲ್ದಾಗ ಅವು ಮೆಮೊರೀಸ್ ಎಲ್ಲ ಇರಂಗಿಲ್ಲ. ಚಿನ್ನಿ ವಿಡಿಯೋಸ್ ಅಷ್ಟು ಮಾಡಿ ಇಟ್ಕೊ ಅಂತಂದ್ರೆ, ನೀನು ಅದಿಯಲ್ಲ, ನೀ ಇಲ್ಲಿ ಇಲ್ಲಿ ಬಂದಾಗ ಮಾಡ್ತಿಲ್ಲ, ಅಷ್ಟ ಸಾಕು ಮೆಮೊರೀಸ್ ಅಂತಂದು ಹೇಳ್ತಾಳೆ ನೋಡ್ರಿ. ಒಟ್ಟು ಚಿನ್ನಿ ಏನು ಮೆಮೊರೀಸ್ ಕಲೆಕ್ಟ್ ಮಾಡಂಗಿಲ್ಲ ನೋಡ್ರಿ. ಆಕಿ ಫೋಟೋಸ್ ತೆಗಿಯೋದಾಗ್ಲಿ, ವಿಡಿಯೋಸ್ ಮಾಡೋದಾಗ್ಲಿ, ಮೆಮೊರೀಸ್ ತೆಗೆದು ಇಟ್ಕೋಬೇಕು ಚಿನ್ನಿ ದೊಡ್ಡಕ್ಕೆ ನಾನು ನೋಡಾಕ್ ಬರ್ತೈತಿ ಅಂತಂದು ಏನೇನು ಮಾಡಂಗಿಲ್ಲ ನೋಡ್ರಿ. ಸೊ ನಾನು ಹೇಳ್ದಾಗನ ಒಂದಷ್ಟು ಫೋಟೋ ಶೂಟ್ ಅದು ಮಾಡ್ತಾಳ. ಸೊ ಇಲ್ಲ ಅಂತಂದ್ರೆ ಅದನ್ನು ಮಾಡಂಗಿಲ್ಲ ಆಕಿ. ನಾನೇನು ಊರಿಗೆ ಬಂದಾಗ ಫೋಟೋಸು ವಿಡಿಯೋಸ್ ಏನ್ ಮಾಡಿರ್ತಾನಲ್ಲ, ಸೊ ಇಷ್ಟ ಚಿನ್ನಿಗೆ ಮೆಮೊರೀಸ್ ಅನ್ನೋದು ಉಳ್ಕೊಳ್ಳೋದು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಏನ್ ಮಾಡ್ತೀನಿ, ಈ ವ್ಲಾಗ್ ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ. I hope ಈ ವ್ಲಾಗ್ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ.